ನಮಸ್ಕಾರ ವೀಕ್ಷಕರೇ, ಮುತ್ತಿನಂಥ ಮಾತು ಚಾನಲಿಂದ ನಾನು ನಿಮ್ಮ ಸುನೀತಾ ಮಾತನಾಡುವುದು. ಬಿಲ್ವ ವಿನಾಯಕ ದೇವಸ್ಥಾನದಲ್ಲಿ ನಡೆದ ಕೊನೆಯ ಶ್ರಾವಣ ಶನಿವಾರದ ವಿಷ್ಣು ಸಹಸ್ರನಾಮ ಭಜನೆ ಪೂಜೆ ಹಾಗೂ ಅನ್ನದಾನ ಸೇವೆಯ ಒಂದು ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ. ನಮ್ಮ ದೇವಸ್ಥಾನದ ಬಗ್ಗೆ ಆದಷ್ಟು ಪ್ರಚಾರ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಬಿಲ್ವ ವಿನಾಯಕ ದೇವಸ್ಥಾನದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿರುತ್ತೇನೆ ವೀಕ್ಷಕರೇ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸುವುದನ್ನು ಮರೆಯದಿರಿ ವೀಕ್ಷಕರೇ. ಬನ್ನಿ, ಕೊನೆಯ ಶ್ರಾವಣ ಶನಿವಾರದ ವಿಶೇಷ ಪೂಜೆಯನ್ನು ನಾವು ಇಲ್ಲಿ ವೀಕ್ಷಿಸೋಣ. ವೀಕ್ಷಕರೇ, ಕಾರಣಾಂತರಗಳಿಂದ ಈ ವಿಡಿಯೋವನ್ನು ತಡವಾಗಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಕ್ಷಮೆ ಇರಲಿ.
ರಾಮ ರಾಮ ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ. ಭಜನೆಗೆ ನಿಂತಾಗ ಮಾಡಬೇಕು ಭಜನೆಗೆ ಪ್ರಾರಂಭ ಮಾಡೋಣ, ಆಗಲಿ ಮೊದಲು ರಾಮ ಸ್ಮರಣೆ, ಮೊದಲು ರಾಮ ಸ್ಮರಣೆ. ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ. ರಾಗ ತಾಳ ಹೇಗೆ ಇರಲಿ, ರಾಮನಾಮವು ಬಾಯಿಗೆ ಬರಲಿ. ರಾಗ ತಾಳ ಹೇಗೆ ಇರಲಿ, ರಾಮನಾಮವು ಬಾಯಿಗೆ ಬರಲಿ. ಭಜನೆಗೆ ಪ್ರಾರಂಭ ಮಾಡೋಣ, ಆಗಲಿ ಮೊದಲು ರಾಮ ಸ್ಮರಣೆ. ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ.
ಕಾವ್ಯ ಶ್ರೀ ವಂದಿತ ಶಿವ ಬಂದ, ಶಂಕರ ಬಂದ, ಶಂಕರ ಬಂದ, ಶಂಭೋ ಶಂಕರ ಶಿವ ಬಂದ. ಕಿಂಕರ ರಘವ ಕಳೆಯಲಿಕ್ಕೆ ಸಂಕಟ ನಾಶನ ಹರ ಬಂದ. ಶಂಕರ ಬಂದ, ಶಂಕರ ಬಂದ, ಶಂಭೋ ಶಂಕರ ಶಿವ ಬಂದ.
ಗೋವಿಂದ ಹರಿ ಗೋವಿಂದ.
ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಹರಿ ಗೋವಿಂದ.
ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಹರಿ ಗೋವಿಂದ.
ಸರ್ವತ್ರ ಗೋವಿಂದ ನಾಮ ಸಂಕೀರ್ತನಂ ಗೋವಿಂದ ಹರಿ ಗೋವಿಂದ.
ಗೋವಿಂದ ಹರಿ ಗೋವಿಂದ ಹರಿ ಗೋಪಾಲ ಹರಿ ಗೋವಿಂದ.
ಗೋವಿಂದ ಹರಿ ಗೋವಿಂದ ಹರಿ ಗೋಪಾಲ ಹರಿ ಗೋವಿಂದ.
ಗೋವಿಂದ ಹರಿ ಗೋವಿಂದ ಹರಿ ಗೋಪಾಲ ಹರಿ ಗೋವಿಂದ.
ಗೋವಿಂದ ಹರಿ ಗೋವಿಂದ ಹರಿ.
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ.
ಬಾರೋ ಗೋಪಿ ಲೋಲ.
ಬಾರೋ ಗೋಪಿ ಲೋಲ.
ಬಾರೋ ಗೋಪಿ ಲೋಲ ಕೃಷ್ಣ.
ಬಾರೋ ಗೋಪಿ ಲೋಲ ಕೃಷ್ಣ.
ಮುರಳೀಧರವನಮಾಲ.
ಮುರಳೀಧರವನಮಾಲ.
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ.
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ.
ಬಾರೋ ಗೋಪಿ ಲೋಲ.
ಬಾರೋ ಗೋಪಿ ಲೋಲ.
ಬಾರೋ
ಗೋಪಿ ಲೋಲ ಕೃಷ್ಣ.
ಮುರಳೀಧರವನಮಾಲ.
ಮುರಳೀಧರವನಮಾಲ.
ಚಂದಕು ಚಂದ ನಿನ್ನೆ ಅಂದ.
ಚಂದಕು ಚಂದ ನಿನ್ನೆ ಅಂದ.
ಲೋಕದೊಳೆಲ್ಲ ಚಂದ.
ಲೋಕದಲ್ಲೆಲ್ಲ ಚಂದ.
ಯಾರಿಗೂ ಇಲ್ಲ ನಿನ್ನಂತ ಅಂದ.
ಯಾರಿಗೂ ಇಲ್ಲ ನಿನ್ನಂತ ಅಂದ.
ಎಲ್ಲರ ಮುದ್ದಿನ ಕಂದ.
ಎಲ್ಲರ ಮುದ್ದಿನ ಕಂದ.
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ.
ಕೃಷ್ಣ ಕೃಷ್ಣ ರಾಧಾ ಕೃಷ್ಣ.
ಬಾರೋ ಗೋಪಿ ಲೋಲ.
ಬಾರೋ ಗೋಪಿ ಲೋಲ.
ಬಾರೋ ಗೋಪಿ ಲೋಲ ಕೃಷ್ಣ.
ಬಾರೋ ಗೋಪಿ ಲೋಲ ಕೃಷ್ಣ.
ಮುರಳೀಧರವನಮಾಲ.
ಮುರಳೀಧರ ವನಮಾಲ ಪೀತಾಂಬರಧರ ಗೋವರ್ಧನಧರ
ಗೋವರ್ಧನಧರ ತುಳಸಿ ಮಾಲಾ ಶೋಭಿತ ಗಾಲ
ತುಳಸಿ ಮಾಲಾ ಶೋಭಿತಗಾಲ
ತುಳಸಿ ಮಾಲಾ ಶೋಭಿತ ಗಾಲ
ತುಳಸಿ ಮಾಲಾ ಶೋಭಿತಗಾಲ
ಗರುಡ ಗಮನ ಹರಿ ಪಂಕಜನಾಭ
ಗರುಡ ಗಮನ ಹರಿ ಪಂಕಜನಾಭ
ಗರುಡ ಗಮನ ಹರಿ ಪಂಕಜನಾಭ
ಗರುಡ ಗಮನ ಹರಿ ಪಂಕಜನಾಭ
ವಿಠಲಾಯೇ ರೇ
ಪಂಡರಿರಾಯ ವಿಠಲಾಯೇ ರೇ ವಿಠಲಾಯೇ ರೇ ಪಂಡರಿರಾಯ ವಿಠಲಾಯೇ ರೇ.
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ಮಸ್ತಕಲಿಂಗ ಸ್ವರೂಪಲಿಂಗ
ಮಸ್ತಕಲಿಂಗ ಸ್ವರೂಪಲಿಂಗ
ರೂಪಭಂಗ ಸಜ್ಜನ ಸಂಗ
ರೂಪಾಭಾಂಗ ಸಜ್ಜನ ಸಂಗ
ಮಸ್ತಕಲಿಂಗ ಸ್ವರೂಪಲಿಂಗ
ಮಸ್ತಕಲಿಂಗ ಸ್ವರೂಪಲಿಂಗ
ರೂಪಭಂಗ ಸಜ್ಜನ ಸಂಗ
ರೂಪಾಭಾಂಗ ಸಜ್ಜನ ಸಂಗ
ಯದುಕುಲ ತಿಲಕ ಮನ್ಮಥ ಜನಕ
ಯದುಕುಲ ತಿಲಕ ಮನ್ಮಥ ಜನಕ
ಯದುಕುಲ ತಿಲಕ ಮನ್ಮಥ ಜನಕ
ಯದುಕುಲ ತಿಲಕ ಮನ್ಮಥ ಜನಕ
ಪತಿತ ಪಾವನ ದೀನ ದಯಾಳೋ
ಪತಿತ ಪಾವನ ದೀನ ದಯಾಳೋ
ಪತಿತ ಪಾವನ ದೀನ ದಯಾಳೋ
ಪತಿತ ಪಾವನ ದೀನ ದಯಾಳೋ
ವಿಠಲಾಯೇ ರೇ ಪಂಡರಿರಾಯ ವಿಠಲಾಯೇ ರೇ
ವಿಠಲಾಯೇ ರೇ ಪಂಡರಿರಾಯ ವಿಠಲಾಯೇ ರೇ.
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ. ತ್ರಿಭುವನ ರೂಪ ವಿಶ್ವ ಸ್ವರೂಪ
ತ್ರಿಭುವನ ರೂಪ ವಿಶ್ವ ಸ್ವರೂಪ
ಭವಭಯ ತಾಪ ಹರತಿ ಪಾಪ
ಭವಭಯ ತಾಪ ಹರತಿ ಪಾಪ
ತ್ರಿಭುವನ ರೂಪ ವಿಶ್ವ ಸ್ವರೂಪ
ತ್ರಿಭುವನ ರೂಪ ವಿಶ್ವ ಸ್ವರೂಪ
ಭವಭಯ ತಾಪ ಹರತಿ ಪಾಪ
ಭವಭಯ ತಾಪ ಹರತಿ ಪಾಪ
ರುಕ್ಮಿಣಿಕಾಂತ ರೂಪ ಅನಂತ
ರುಕ್ಮಿಣಿಕಾಂತ ರೂಪ ಅನಂತ
ರುಕ್ಮಿಣಿಕಾಂತ ರೂಪ ಅನಂತ
ರುಕ್ಮಿಣಿಕಾಂತ ರೂಪ ಅನಂತ
ಜನನಿ ಜನಕ ತುಜ ಮಾಮಕಲೇನ
ಜನನಿ ಜನಕ ತುಜ
ಅವಕಲೇನ ವಿಠ್ಠಲಾಯ ರೇ ಪಂಡರಿ ರಾಯ ವಿಠ್ಠಲಾಯ ರೇ.
ವಿಠ್ಠಲಾಯ ರೇ ಪಂಡರಿ ರಾಯ ವಿಠ್ಠಲಾಯ ರೇ.
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ.
ಚಂದ್ರಭಾಗ ತಿರಿ ಉಭಾ ವಿಠೇವರೆ
ಚಂದ್ರಭಾಗ ತಿರಿ ಉಭಾ ವಿಠೇವರೆ
ಕರಕಟಾವರೆ ರಂಗಶಿಲೇವರೆ
ಕರಕಟಾವರೆ ರಂಗಶಿಲೇವರೆ.
ಚಂದ್ರಭಾಗ ತಿರಿ ಉಭಾ ವಿಠೇವರೆ
ಚಂದ್ರಭಾಗ ತಿರಿ ಉಭಾ ವಿಠೇವರೆ
ಕರಕಟಾವರೆ ರಂಗಶಿಲೇವರೆ
ಕರಕಟಾವರೆ ರಂಗಶಿಲೇವರೆ.
ಮಹಾದ್ವಾರೆ ಗರುಡ ವಾಹಿನಿ
ಮಹಾದ್ವಾರೆ ಗರುಡ ವಾಹಿನಿ
ಮಹಾದ್ವಾರೆ ಗರುಡ ವಾಹಿನಿ
ಮಹಾದ್ವಾರೆ ಗರುಡ ವಾಹಿನಿ.
ವಿನವೇನಾಥ ಜನಾರ್ದನ ಸ್ವಾಮಿ
ವಿನವೇನಾಥ ಜನಾರ್ದನ ಸ್ವಾಮಿ
ವಿನವೇನಾಥ ಜನಾರ್ದನ ಸ್ವಾಮಿ
ವಿನವೇನಾಥ ಜನಾರ್ದನ ಸ್ವಾಮಿ.
ವಿಠಲಾಯ ಪಂಡರಿ ರಾಯ
ವಿಠಲಾಯ.
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ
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 ವಿಠಲ ವಿಠಲ ಜಯ ಹರಿ ವಿಠಲ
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 ವಿಠಲ ವಿಠಲ ಜಯ ಹರಿ ವಿಠಲ. ವಿಠಲ ಪಾಂಡುರಂಗ
ವಿಠಲ ಪಾಂಡುರಂಗ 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 ವಿಠಲ ಪಾಂಡುರಂಗ.
ಜಯ ಶ್ರೀ ಮಹಾರಾಜ್ ಕಿ.
ರಾಮ ಹರೇ
ರಾಮ ಹರೇ
ರಾಮ ಹರೇ
ರಾಮ ಹರೇ ಗೋವಿಂದ ಬೋಲು ರೇ.
ರಾಮ ಹರೇ ಗೋವಿಂದ ಬೋಲು ರೇ.
ನಂದ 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 ಹರೇ ನಂದ. ಜೈ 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 ಹನುಮಾನ್ ಕಿ ಜೈ.
ಹನುಮಾನ್ ಕಿ ಜೈ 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 ಹನುಮಾನ್ ಕಿ ಜೈ.
ಜೈ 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 ಹನುಮಾನ್ ಕಿ ಜೈ.
ಹನುಮಾನ್ ಕಿ ಜೈ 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 ಹನುಮಾನ ಕಿ ಜೈ.
ತೈ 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 ತಕ ತೈ ತಕ ತೈ ತಕ ತಕಿಟ ತಕಿಟ ತಕ ಜೈ ಹನುಮಾನ್.
ತೈ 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 ತಕ ತೈ ತಕ ತಕಿಟ ತಕಿಟ ತಕ ಜೈ ಹನುಮಾನ್.
ಹನುಮಾನ್ ಕಿ ಜೈ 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 ಹನುಮಾನ್ ಕಿ ಜೈ.
ಹನುಮಾನ ಕಿ ಜೈ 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 ಹನುಮಾನ ಕಿ ಜೈ.
ಹರಿ ಸರ್ವೋತ್ತಮನೆಂಬುವ ತತ್ವಕ್ಕೆ ಜಯ ಬೇರೆಯ ಹೊಡೆಯೋ ಹನುಮ.
ಹರಿ ಸರ್ವೋತ್ತಮನೆಂಬುವ ತತ್ವಕ್ಕೆ ಜಯ ಭೇರಿಯ ಹೊಡೆದೋ ಹನುಮ.
ಹರಿ ಸರ್ವೋತ್ತಮನೆಂಬುವ ತತ್ವಕ್ಕೆ ಜಯ ಬೇರೆಯ ಹೊಡೆಯೋ ಹನುಮ.
ಹರಿ ಸರ್ವೋತ್ತಮನೆಂಬುವ ತತ್ವಕ್ಕೆ ಜಯ ಭೇರಿಯ ಹೊಡೆದೋ ಹನುಮ.
ಢಣ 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 ಢಣ
ಢಣ ಢಣ ಢಣ ಢಣ ಢಣ ಢಣ ಢಣ
ಢಣ ಢಣ ಢಣ ಢಣ ಢಣ ಜಯ.
ಢಣ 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 ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿ ನಾದವು ಕೇಳುತ್ತಿದೆ. ಹನುಮಾನ ಕಿ ಜೈ, ಅಜಯ ಜಯ ಹನುಮಾನ ಕಿ ಜೈ, ಹನುಮಾನ ಕಿ ಜೈ, ಅಜಯ ಜಯ ಹನುಮಾನ ಕಿ ಜೈ.
ಜೈ ಜೈ ಜೈ.
ತಕಿಟ ತಕಿಟ ತಕ ಜಯ ಹನುಮಾನ್. ತೈ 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 ತಕ ತೈ ತಕ ತಕಿಟ ತಕಿಟ ತಕ ಜಯ ಹನುಮಾನ್. ಹನುಮಾನ ಕಿ ಜೈ, ಜೈ ಜೈ ಹನುಮಾನ ಕಿ ಜೈ, ಹನುಮಾನ ಕಿ ಜೈ, ಜೈ ಜೈ ಹನುಮಾನ ಕಿ. ನೀನೇ ಸರ್ವಾದಿ ಗಿರ್ವಾಣ್ಯಾದ್ಯಮರರಿಗೆ ಜ್ಞಾನಧನ ಪಾಲಿಪವರೇಣ್ಯ, ಜ್ಞಾನಧನ ಪಾಲಿಪವರೇಣ್ಯ. ಜ್ಞಾನ ನಿರುತದಲ್ಲಿ ಏನೇನೆಸಗಿದೆ ಮಾನಸಾತಿ ಕರ್ಮ ನಿನಗೊಪ್ಪಿಸಿದನ ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವಂತ ಭಾನು ಪ್ರಕಾಶ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ. ಶ್ರವಣವೇ ಮೊದಲಾದ ನವವಿಧ ಭಕ್ತಿಯ ತಾಕದಿನಲ್ಲಿ ಕೊಡು ಕವಿಜನ ಪ್ರಿಯ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ಪವನ ದಹನ. ಆಂಜನೇಯ ವರದ ಗೋವಿಂದ.
ಮಂಗಳಂ ಶುಭ ಮಂಗಳಂ ಶ್ರೀರಾಮನೇ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಭಾನುಪುರದಲ್ಲಿ ಜನಿಸಿದವಗೆ ಭಕ್ತ ಜನ
ಪರಿಪಾಲನೆ
ಲೀಲೆಯಿಂದಲೇ ವಾಲಿ ನಿಗ್ರಹ
ಲೀಲೆಯಿಂದಲೇ ವಾಲಿ ನಿಗ್ರಹ
ಮಾಡಿದ ಭೂಪಾಲಗೆ.
ಮಾಡಿದ ಭೂಪಾಲಗೆ.
ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ
ತಾಟಕೆಯ ಕೊಂದಾಟಕ್ಕೆ ಹೋರಾಟವನ ಸಂಚಾರಿಗೆ.
ಹೋರಾಟವನ ಸಂಚಾರಿಗೆ.
ಆಟಿಕೋಜ್ವಲ ಕಾಂತಿ ಶೋಭಿತ
ಆಟಿಕೋಜ್ವಲ ಕಾಂತಿ ಶೋಭಿತ
ದಿವ್ಯರತ್ನ ಕಿರೀಟಗೆ.
ದಿವ್ಯರತ್ನ ಕಿರೀಟಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ದಂಡಕಾರಣ್ಯಕ್ಕೆ ಹೋಗಿ ಚಂಡ ದೈತ್ಯನ ಗೆಲಿದಗೆ.
ದಂಡಕಾರಣ್ಯಕ್ಕೆ ಹೋಗಿ ಚಂಡ ದೈತ್ಯನ ಗೆಲಿದಗೆ.
ಅಂಡಪಿಂಡ ಬ್ರಹ್ಮಾಂಡ ನಾಯಕ
ಅಂಡಪಿಂಡ ಬ್ರಹ್ಮಾಂಡ ನಾಯಕ
ಅಂಡಪಿಂಡ ಬ್ರಹ್ಮಾಂಡ ನಾಯಕ
ಅಂಡಪಿಂಡ ಬ್ರಹ್ಮಾಂಡ ನಾಯಕ
ರಾಮ ಕೋದಂಡ ರಾಮಗೆ.
ರಾಮ ಕೋದಂಡ ರಾಮಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ರಾವಣಾದಿಗಳನ್ನು ಕೊಂದು ಸೀತಾಮಾತೆಯ ತಂದಗೆ.
ರಾವಣಾದಿಗಳನ್ನು ಕೊಂದು ಸೀತಾಮಾತೆಯ ತಂದಗೆ.
ಭಕ್ತವತ್ಸಲ ರಾಮಚಂದ್ರಗೆ
ಭಕ್ತವತ್ಸಲ ರಾಮಚಂದ್ರಗೆ
ಭಕ್ತವತ್ಸಲ ರಾಮಚಂದ್ರಗೆ
ಭಕ್ತವತ್ಸಲ ರಾಮಚಂದ್ರಗೆ
ಭಕ್ತ ಜನ ಪರಿಪಾಲಗೆ.
ಭಕ್ತ ಜನ ಪರಿಪಾಲಗೆ.
ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀರಾಮಗೆ.
ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಶ್ರೀರಾಮಚಂದ್ರ ಮಹಾರಾಜ ಕೆ, ಪವನ ಸುತ ಹನುಮಾನ್ ಕೆ. ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ
ಪೂಜಾ ಕಾರ್ಯಕ್ರಮದ ನಂತರ ಇಲ್ಲಿ ಅನ್ನದಾನ ಸೇವೆ ಸಹ ನಡೆಯಿತು ವೀಕ್ಷಕರೇ. ಬಂದಿದ್ದ ಭಕ್ತಾದಿಗಳಿಗೆ ಅನ್ನದಾನ ಸೇವೆಯನ್ನು ಕೂಡ ಇಲ್ಲಿ ನೆರವೇರಿಸಲಾಯಿತು. ಬಿಲ್ವ ವಿನಾಯಕ ದೇವಸ್ಥಾನದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮುತ್ತಿನಂಥ ಮಾತು ಚಾನಲಲ್ಲಿ ನೀವು ವೀಕ್ಷಿಸಬಹುದು ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮತ್ತೆ ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ ವೀಕ್ಷಕರೇ. ಧನ್ಯವಾದಗಳು.